Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವೆಲ್ಲ ಇವತ್ತು ನನ್ನ ಫ್ರೆಂಡ್ಸು, ನಮ್ಮ ಸ್ಟ್ರೀಟಲ್ಲಿರೋ ಮಕ್ಕಳನ್ನೆಲ್ಲ ಕರ್ಕೊಂಡು ಇವತ್ತು ನಾನು ಮದ್ದೂರ ಹತ್ರ ಇರೋ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ನಾನೊಂದು ಪ್ರೀವಿಯಸ್ ವೀಡಿಯೋ ಮಾಡೋಕ್ಕಿದ್ದೆ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ದು. ತುಂಬ ಚೆನ್ನಾಗಿ ಓಡ್ತು ಆ್ಯಂಡ್ ತುಂಬ ಚೆನ್ನಾಗಿತ್ತು ರೆಸ್ಪಾನ್ಸು. ಸೊ ನಾನು ಆ ಟೈಮಲ್ಲಿ ಹೋಗಿದ್ದಾಗ ನಾನೇನೋ ಅಂದ್ಕೊಂಡಿದ್ದೆ ಈ ಥರ ಆಗಬೇಕು ಅಂತ. ಸೊ ಅದಾಗಿದೆ. ಅದಕ್ಕೆ ನಾನು ಮತ್ತೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೆ. ಬಟ್ ತುಂಬ ಸಲ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಬಟ್ ಈ ಸಲ ದಿಢೀರಂತ ಪ್ಲ್ಯಾನ್ ಫಿಕ್ಸ್ ಆಯಿತು. ಸರಿ ಹೊರಡೋಣ, ಏನೋ ತಾಯಿನೇ ಕರ್ಸ್ಕೊತಾ ಇದ್ದಾರೆ ಅಂತ ಹೇಳಿ ಡಿಸೈಡ್ ಮಾಡಿ ಇವತ್ತು ನಾನು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಹೋಗಿದ್ದಿದ್ದು ಸ್ಯಾಟರ್ಡೆ. ನಾನು ಲಾಸ್ಟ್ ಟೈಮ್ ಹೋಗಿದ್ದೂ ಸ್ಯಾಟರ್ಡೇನೇ. ಸೊ ಸ್ಯಾಟರ್ಡೆ ಹೋದಾಗ ಅಷ್ಟೊಂದು ರಶ್ ಇರಲ್ಲ. ನೀವು ಟ್ಯೂಸ್ಡೇ ಅಥವಾ ಫ್ರೈಡೇ, ಇನ್ನೇನಾದರೂ ಅಮಾವಾಸ್ಯೆ, ಪೌರ್ಣಮಿ ಆ ಟೈಮಲ್ಲಿ ಹೋದಾಗ ಹೆವಿ ರಶ್ ಇರ್ತಾರೆ. ನೀವು ಸ್ಯಾಟರ್ಡೆ ಪ್ಲ್ಯಾನ್ ಮಾಡಿ, ಸ್ವಲ್ಪ ರಶ್ ಕಡಿಮೆ ಇರ್ತಾರೆ. ಆ್ಯಂಡ್ ಈವ್ನಿಂಗ್ ಪ್ಲ್ಯಾನ್ ಮಾಡಿ. ಈವ್ನಿಂಗ್ ಪ್ಲ್ಯಾನ್ ಮಾಡಿದ್ರೆ ತುಂಬ ನೀಟಾಗಿ ನಾವು ದೇವ್ರ ದರ್ಶನ ಮಾಡ್ಬೋದು, ಕ್ಲೀನಾಗಿ ದೇವಸ್ಥಾನ ನೋಡ್ಬೋದು. ನಮಗೂ ಅಷ್ಟೇ ಪೂಜೆ ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ಸೊ ನಮಗೂ ಅದೇ ಥರ ಆಗಿದ್ದು ತುಂಬ ಚೆನ್ನಾಗಾಯಿತು ಪೂಜೆ. ಹ್ಞೂ, ಹೋಗೋಣ ಹೋಗೋಣ, ವೆಯ್ಟ್ ಮಾಡಿ.
ಯಾರಿಗೆ? ಅಣ್ಣ ಹೊಡ್ದ. ಏನ್ ಕಟಬರ್ ಖುಷಿ.
ಏ ಇರು, ಅಭಿ ಬರಲಿ. ನೋಡಿದ್ರಲ್ಲ, ಅಷ್ಟೊಂದೇನು ರಶ್ ಇಲ್ಲ. ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ಆ್ಯಂಡ್ ಮಕ್ಕಳನ್ನೂ ಅಷ್ಟೇ, ಮಕ್ಕಳನ್ನ ಕರ್ಕೊಂಡು ಹೋಗಿರೋದ್ರಿಂದ ನಮಗೆ ಅಲ್ಲಿ ರಶ್ ಇದ್ದಾಗ ಅಯ್ಯೋ ಮಕ್ಕಳು ಹುಷಾರು ಅಂತ ನಾವು ಅದನ್ನೇ ಥಿಂಕ್ ಮಾಡ್ತಿರ್ತೀವಿ. ಬಟ್ ಆವತ್ತು ನಾನು ಹೋಗಿದ್ದಿನ ಅಷ್ಟೊಂದೇನು ರಶ್ ಇರಲಿಲ್ವಲ್ಲ. ಸೊ ಮಕ್ಕಳನ್ನೂ ಅಷ್ಟೇ ನೀಟಾಗಿ ನೋಡಿದ್ರು, ನೀಟಾಗಿ ದೇವ್ರ ದರ್ಶನ ಆಯಿತು ನಮಗೆ. ಆ್ಯಕ್ಚುಲಿ ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ನಾನು ಫಸ್ಟ್ ಟೈಮ್ ಬಂದಾಗ ಜಸ್ಟು ನೋಡೋಣ ಟೆಂಪಲ್, ನನಗೆ ಅದು ನೋಡಿದ್ರೆ ಚಾಮುಂಡೇಶ್ವರಿ ನೋಡಿದ್ರೇ ಹೊಸ ಥರ ಇದೆ, ನೋಡೋಣ ಅಂತ ಹೇಳಿ ನಾನು ಅಷ್ಟೇ ಹೋಗಿದ್ದು. ಬಟ್ ನನಗೆ ಆವಾಗ ಅದ್ರ ಬಗ್ಗೆ ನಿಜ ಅಷ್ಟು ಏನೂ ಗೊತ್ತಿರಲಿಲ್ಲ. ಆ ಟೆಂಪಲಿಗೆ ಬಂದ ಮೇಲಿನ ಅಲ್ಲಿದ್ದವರೆಲ್ಲ ಹೇಳಿದ ಮೇಲೇ ನನಗೆ ಗೊತ್ತಾಗಿದ್ದು ಆ ಟೆಂಪಲ್ ಬಗ್ಗೆ. ತುಂಬಾ ಖುಷಿ ಆಯಿತು. ಸೊ ಒಂದು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ವೀಡಿಯೋ ಮಾಡಿದ್ದಿದ್ದು. ಆ್ಯಂಡ್ ಹೋದೆ, ಆ ವೀಡಿಯೋನು ತುಂಬಾ ಚೆನ್ನಾಗೋಯ್ತು ವೀಡಿಯೋ. ಆ್ಯಂಡ್ ನಾನು ಅಲ್ಲಿಂದ ಬರಬೇಕಾದ್ರೆ ಏನೋ ಅಂದ್ಕೊಂಡು ಬಂದಿದ್ದೆ, ಅದು ಆಗಿದೆ, ಈವನ್ ಸಕ್ಸಸ್ ಆಗಿದೆ. ಸೊ ಇನ್ನೊಂದು ಸಲ ಬರೋಣ ಅಂತ ಬಂದು ನಾನಿವಾಗ ತಾಯಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಕೊಂಡು ಬಂದಿದ್ದೀನಿ.
ನಾನೇನು ಫಸ್ಟ್ ಟೈಮ್ ಬಂದಾಗಲೇ ಏನು ಕಾಯಿ ಕಟ್ಟಿರಲಿಲ್ಲ, ಆಗಲಿ ನೆಕ್ಸ್ಟ್ ಟೈಮ್ ಆಗಲಿ ಕಾಯಿ ಕಟ್ಟೋಣ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ 7 ವಾರ ಕಾಯಿ ಕಟ್ಟಿದ್ರೆ ತುಂಬ ಒಳ್ಳೇದಂತೆ. ಬಟ್ ನಾನು ಫಸ್ಟ್ ಟೈಮೇ ಹೋದಾಗ್ಲೇ ನನಗೆ ಖುಷಿ ಅನಿಸ್ತು, ನನ್ನ ಏನೋ ಒಂಥರ ಪೀಸ್ಫುಲ್ ಅನಿಸ್ತು. ಸೊ ಮತ್ತೆ ಹೋಗೋಣ ಅಂದ್ಕೊಂಡೆ ನಾನು ಹೋಗಿದ್ದು. ನೋಡೋಣ, ಇನ್ ಫ್ಯೂಚರ್ ಕಾಯಿ ಕಟ್ಟೋದೇನಾದರೂ ಇದ್ದರೆ ಕಾಯಿ ಕಟ್ತೀನಿ. ಬಟ್ ನಮಗೆ ಹೋಗೋಕ್ಕೆ ಸ್ವಲ್ಪ ತೊಂದರೆ, ಅದೆಲ್ಲ ಕ್ಲಿಯರ್ ಆದರೆ ನಾನು ಹೋಗಿ ಕಾಯಿ ಕಟ್ತೀನಿ. ಬಟ್ ಈ ಸಲ ಹೋಗಿದ್ದು ನಾನು ಸುಮ್ಮನೆ ಮತ್ತೆ ಹೋಗಿ, ಆ್ಯಕ್ಚುಲಿ ನಂದು ಯೂಟ್ಯೂಬಲ್ಲಿ ಗೂಗಲ್ ಪಿನ್ ಬಂದಾಗಲೇ ಅಂದ್ಕೊಂಡಿದ್ದೆ ನಾನು ಹೋಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾನು ರಿವೀಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಹೋಗೋಕ್ಕೆ ಆಗಲಿಲ್ಲ, ಏನು ಅಂತ ಗೊತ್ತಿಲ್ಲ, ಹೋಗೋಕ್ಕೆ ಆಗಲಿಲ್ಲ. ಸೊ ಈ ಸಲ ಹೋಗಲೇಬೇಕು ಅಂತ ಹೇಳಿ ಹೋಗಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಮ್ಯೂಸಿಯಂ ಸ್ಟಾರ್ಟ್ ಆಗಿದೆ. ಅಲ್ಲಿ ಮ್ಯೂಸಿಯಮ್ದೇ ಒಂದು ವೀಡಿಯೋ ಮಾಡಿದ್ದೀನಿ, ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಆ ಸಪ್ರೇಟ್ ವೀಡಿಯೋ ನೋಡಿ, ತುಂಬ ಚೆನ್ನಾಗಿದೆ ಆ ಮ್ಯೂಸಿಯಮ್ಮು, ಮಿಸ್ ಮಾಡದೆ ಆ ವೀಡಿಯೋ ಫುಲ್ ನೋಡಿ. ಆ್ಯಂಡ್ ನೆಕ್ಸ್ಟು ನಾವು ಮ್ಯೂಸಿಯಮ್ ಎಲ್ಲ ನೋಡಿಕೊಂಡು ಒಳಗಡೆ ದರ್ಶನ ಮಾಡ್ಕೊಂಡು ಚಾಮುಂಡೇಶ್ವರಿ ಹೊರಗಡೆ ಬಂದ್ವಿ. ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಸೊ ಜಸ್ಟ್ ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ಹೊರಗಡೆ ಬಂದಿದ್ದೀವಿ. ಇಲ್ಲಿ ನಮ್ಮದು ರಾಮಸೇತುದು ಕಲ್ಲಿದೆಯಲ್ಲ, ಅದು ಫಸ್ಟು ಸ್ಟಾರ್ಟಿಂಗೆಲ್ಲ ಏನು ಮಾಡ್ತಾಯಿದ್ರು, ಕೈಗೇನೆ ಕೊಡ್ತಾಯಿದ್ರು. ಇವನ್ ನಾವೇ ನೀರಲ್ಲಿ ಬಿಡ್ಬೋದಿತ್ತು. ಬಟ್ ಇವಾಗ ಜನ ಜಾಸ್ತಿ ಆಗಿದ್ದಾರೆ ಆ್ಯಂಡ್ ಕ್ರೌಡ್ ಜಾಸ್ತಿ ಆಗಿರೋದ್ರಿಂದ ಹಾಳು ಮಾಡ್ತಾರೆ ಅಂತ ಹೇಳಿ ಅದಕ್ಕೆ ಅದನ್ನು ಫುಲ್ಲು ಸೇಫ್ ಗಾರ್ಡ್ ಮಾಡಿದ್ದಾರೆ. ಇದು ಒಳ್ಳೆಯದೇ ಅಂತ ಅನಿಸುತ್ತೆ. ಮತ್ತು ಜನ ತುಂಬ ಕ್ರೌಡ್ ಇರ್ತಾರಲ್ಲ, ನೀವೇ ನೋಡಿರ್ತೀರ. ಸೊ ಅದೆಲ್ಲ ಹಾಳು ಮಾಡ್ತಾರೆ ಅಂತ ಒಂದು ಸೇಫ್ ಮಾಡಿದ್ದಾರೆ, ಅದು ಒಳ್ಳೆಯದೇ ಅಂತ ಅನಿಸುತ್ತೆ. ನೆಕ್ಸ್ಟು ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಈ ಚಾಮುಂಡೇಶ್ವರಿ ಸ್ಟ್ಯಾಚು ಇದೆಯಲ್ಲ, ಪಂಚಲೋಹದಿಂದ ಮಾಡಿದಾರಲ್ಲ, ಅದು ಇವಾಗ ನಮ್ಮ Indian book of record and Asian book of ರೆಕಾರ್ಡಲ್ಲಿ select ಆಗಿದೆ. ಆ್ಯಂಡ್ ತುಂಬ ಖುಷಿಯಾದ ವಿಷಯ ಇದು, ನಮ್ಮ ಕರ್ನಾಟಕದ್ದು ಅದು ಒಂದು famous temple Asia book of ರೆಕಾರ್ಡಿಂಗ್ಸಲ್ಲಿ ಬಂದಿದೆ ಅಂತ ತುಂಬ ತುಂಬಾ ಖುಷಿ ಆಗ್ತಾಯಿದೆ. ಇದೊಂದು ಹೊಸ ವಿಷಯ ನಮ್ಮೆಲ್ಲರಿಗೂ ಆ್ಯಂಡ್ ಖುಷಿ ಪಡುವಂಥ ವಿಷಯ. ಆ್ಯಂಡ್ ನೆಕ್ಸ್ಟು ತುಂಬ ಖುಷಿಯಾಗಿದೆ ನನಗೆ ಆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ನೀವು ಹೋಗಿ ಏನಾದರೂ ಅಂದ್ಕೊಂಡು ಕಾಯಿ ಕಟ್ಟೋ ಹಾಗಿದ್ರೆ ಕಟ್ಟಿ. ನಾನು ಕಟ್ಟದೇನೆ, ನಾನು ನಮ್ಮೊಂದು ನಂಬಿಕೆ, ಅದು ನಂಬಿಕೆ ಇಟ್ಟಿರೋದ್ರಿಂದ ನಾನು ಅಂದ್ಕೊಂಡಿದ್ದು ಸಕ್ಸಸ್ ಆಗಿದೆ. ಸೊ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಹೋಗ್ತಾ ಇರ್ತೀನಿ. ತಾಯಿನಂತೂ ನಾನು ನಂಬಿದ್ದೀನಿ, ಕೈ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಅನ್ನದಾನ ಎನಿ ಟೈಮ್ ನಡೀತಾ ಇರುತ್ತೆ ಅಲ್ಲಿ. ಮಾರ್ನಿಂಗ್ ಸ್ಟಾರ್ಟ್ ಆದರೆ ನೈಟ್ ಫುಲ್ಲೂ ಇರುತ್ತೆ. ಬಟ್ ಫಸ್ಟು ಸ್ಟಾರ್ಟಿಂಗು ಇಲ್ಲಿ ಊಟ ಫೆಸಿಲಿಟೀಸ್ ಇದ್ದಿದ್ದು, ಬಟ್ ಇವಾಗ ಇದು ಚಿಕ್ಕದಾಯಿತು ಅಂತ ಹೇಳಿ ಬೇರೆ ಕಡೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಸ್ಟಾರ್ಟಿಂಗೆಲ್ಲ ಫಸ್ಟ್ ಇಲ್ಲೇ ಊಟ ಕೊಡ್ತಾ ಇದ್ದಿದ್ದು, ನಾವು ಇಲ್ಲಿ ನೋಡಿ ಆಮೇಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಇವಾಗ ಆ ಒಂದು ಡೈನಿಂಗ್ ಹಾಲಲ್ಲಿ ಫುಲ್ಲು ರೇಷನ್ಸ್ ಎಲ್ಲ ಏನೋ ಇಟ್ಕೊಂಡಿದ್ದಾರೆ. ಸೊ ಇವಾಗ ನಾವು ಊಟಕ್ಕೆ ಡೈನಿಂಗ್ ಹಾಲ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಬೇಡ ಬರ, ಬೇಡ ಬರ. ಹ್ಞೂ, ವಿಡಿಯೋ ಹೊಂಟೈತದ ಬರ. ವಿಡಿಯೋ ನಾನು ಎತ್ಕೋತೀನಿ ಬಿಡು.
ಇಲ್ಲಿ ಏನಂತ ಅಂದರೆ ಆ ತಟ್ಟೆನ ನಾವೇ ವಾಶ್ ಮಾಡಿ ಇಟ್ಟಿರಬೇಕು. ಸೊ ನೆಕ್ಸ್ಟು ನಾವು ಊಟಕ್ಕೆ ಹೋಗೋರು ಅಷ್ಟೇ ತಟ್ಟೆ ತೊಗೊಂಡು ಇಲ್ಲಿಂದನೇ ಒಳಗಡೆ ಹೋಗಬೇಕು. ಹಾಗೇ ನಡೀತಾ ಇದೆ. ಮಕ್ಕಳನ್ನ ನಾನು ನಮ್ಮ ಸ್ಟ್ರೀಟಲ್ಲಿರೋ ಒಂದಷ್ಟು ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಅದಕ್ಕೆ ನನ್ನ ಮಕ್ಕಳಿಗೆ ಮತ್ತು ಇನ್ನು ಬಂದಿರೋ ಪ್ರಿಯನ ಮಕ್ಕಳು ಮತ್ತು ಚೈತ್ರನ ಮಕ್ಕಳಿಗೆಲ್ಲ ಫುಲ್ ಖುಷಿಯಾಗಿದೆ ಎಲ್ಲರೂ ಬಂದಿರೋದ್ರಿಂದ. ಸೊ ಒಂದು ಕಾರಲ್ಲಿ ನಾವೆಲ್ಲರೂ ಹೋಗಿದ್ವಿ. ಅದು ಹೇಗೇಗೋ ಪ್ಲ್ಯಾನ್ ಆಯಿತು. ಸೊ ಎಲ್ಲರೂ ಬಂದಿದ್ದೀವಿ. ಆ್ಯಂಡ್ ಊಟ ನೋಡಿ ಅಷ್ಟೊಂದು ಕ್ರೌಡೇ ಇಲ್ಲ. ಊಟಕ್ಕೂ ಅಷ್ಟೇ ನಿಧಾನಕ್ಕೆ ಎಲ್ಲ ಪೇಷನ್ಸಿಂದ ಊಟ ಹಾಕ್ಸ್ಕೊಂಡು, ಮಕ್ಳಿಗೂ ಅಷ್ಟೇ ನಿಧಾನಕ್ಕೆ ಊಟ ಮಾಡಿಸ್ಕೊಂಡೇ ಬಂದ್ವಿ. ಬಟ್ ಎನಿ ಟೈಮ್ ಊಟ ಇರುತ್ತಂತೆ. ಮಾರ್ನಿಂಗಿಂದ ಹಿಡಿದು ನೈಟು ನೀವು ಯಾವಾಗಲೇ ಹೋದ್ರೂ ಬಿಸಿ ಬಿಸಿ ಊಟ ಇರುತ್ತೆ. ನಾನು ಲಾಸ್ಟ್ ಟೈಮ್ ಹೋದಾಗಲೂ ಅಷ್ಟೇ, ನಾನು 8 o'clock ಆಯಿತು ಅನಿಸುತ್ತೆ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಆವಾಗಲೂ ಊಟ ಇತ್ತು. ಊಟ ಮುಗಿಸ್ಕೊಂಡೇ ನಾವು ಹೋಗಿದ್ದು. ಈಗ ಸ್ವಲ್ಪ ಬೇಗ ಆಗಿತ್ತು, ಬೇಗ ಬಂದ್ವಿ. ಆ್ಯಂಡ್ ಊಟ ಎಲ್ಲ ಮಾಡ್ತಾಯಿದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದು ಹೇಗೆ ಇದ್ರೂ ಪ್ರಸಾದ ಅದು ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ತಿಂದ್ಕೊಂಡು ನೆಕ್ಸ್ಟ್ ಪ್ರಸಾದನ ಯಾರೂ ವೇಸ್ಟ್ ಮಾಡಬೇಡಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಸ್ಕೊಂಡು ತಿನ್ನಿ. ಪ್ಲೀಸ್ ಯಾರೂ ಫುಡ್ನ ಮಾತ್ರ ವೇಸ್ಟ್ ಮಾಡಬೇಡಿ. ಆ್ಯಂಡ್ ಮಕ್ಕಳೆಲ್ಲ ನೋಡಿ ಎಲ್ಲ ಒಂದು ಕಡೆನೇ ಕೂತ್ಕೊಂಡು ಮಕ್ಕಳೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಖುಷಿ ಆಯಿತು ನಮಗೂ. ಮಕ್ಕಳು ನಮ್ಮ ಹತ್ರ ಏನು ಬಂದಿರಲಿಲ್ಲ, ನಾವು 3 ಜನ ಕೂತಿದ್ವಿ. ಆದ್ಯ ಆ್ಯಂಡ್ ಚಾರ್ವಿಕ್ ಮಾತ್ರ ಇದ್ದರು. ನೋಡಿ ಅಲ್ಲೆಲ್ಲ ಒಟ್ಟಿಗೆ ಮಕ್ಕಳೆಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ಪಾಯಸ ತಿಂತಿದ್ದೀನಿ ಫ್ರೆಂಡ್ಸ್.
ಇಲ್ಲ, ಅಲ್ಲಿರೋ ನೋಡ್ತಾರೆ ಎಲ್ಲ ಪೊಲೀಸರು ಅದಕ್ಕೆ.
ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿದ್ದೀವಿ. ನೋಡಿ ಎಷ್ಟು ಫ್ರೀಯಾಗಿ ಆರಾಮಾಗಿ ಕೂತಿದ್ದೀವಿ ಅಂತ. ನೀವೇನಾದರೂ ಈ ಥರ ಅದೇ ಹೇಳ್ತಾ ಇದ್ದೀನಲ್ಲ, ನಾನು ಸ್ಟಾರ್ಟಿಂಗಿಂದನೂ ಹೇಳ್ತಾನೆ ಇದ್ದೀನಿ, ಫ್ರೈಡೇ, ಟ್ಯೂಸ್ಡೇ ಆ್ಯಂಡ್ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹೋದರೆ ನಿಜ ನಮ್ಗೆ ಅಲ್ಲಿ ಕೂತ್ಕೊಳ್ಳೋಕ್ಕೂ ಅಲ್ಲ, ನಿಂತ್ಕೊಳ್ಳೋಕ್ಕೂ ಸಹ ಆಗೋದಿಲ್ಲ. ಬಟ್ ನೋಡಿ, ಈ ಥರ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಆರಾಮಾಗಿ ಕೂತ್ಕೊಬೋದು, ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಏನಂದರೆ ಆ ದೇವಸ್ಥಾನದ ಬಗ್ಗೆ ಹೇಳಬೇಕು. ಎಲ್ಲ ಕೇಳ್ತಾ ಇರ್ತಾರೆ, ಕಾಯಿ ಕಟ್ಟಿದ ತಕ್ಷಣ ನಮಗೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತಾ ಅಂತ ಕೇಳ್ತಾ ಇರ್ತಾರೆ. ಬಟ್ ಕಾಯಿ ಕಟ್ಟಿದ ತಕ್ಷಣ ನಾವು ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ. ಬಟ್ ನಂಬಿಕೆ ಇರಬೇಕು. ನಂಬಿಕೆಯಿಂದ ನಾವು ಆ ಕಾಯಿ ಕಟ್ಟಬೇಕು. ನೀವೇನೋ ಮನಸ್ಸಲ್ಲಿ ಅಂದ್ಕೊಂಡು ಸುಮ್ಮನೆ ಸುಮ್ಮನೆ ಹೋಗಿ ಕಾಯೆಲ್ಲ ಕಟ್ಟೋದೆಲ್ಲ ಮಾಡಬೇಡಿ. ಏನೋ ಒಂದು ಅಂದ್ಕೊಂಡು ಒಂದು ಟೈಮ್ ಕೊಡಿ, ಒಂದು ವೀಕು, ಒಂದು 15 ಡೇಸ್. ನಾನು ಅಲ್ಲಿ ಪುರೋಹಿತರು ನನಗೆ ಹೇಳಿದ್ದು ಅಂದರೆ ಒಂದು 15 ಡೇಸು ಆ ಥರ ಟೈಮ್ ಕೊಟ್ಟು ನೀವು ಕಾಯಿ ಕಟ್ಟಬೇಕು. ಕಂಟಿನ್ಯೂಸ್ ಆಗಿ ಸಂಡೇ ಸಂಡೇ ಹತ್ರ ಕಟ್ಕೊಂಡು ಹೋಗೋದಲ್ಲ, ಯಾಕಂದರೆ ಟೈಮ್ ಬೇಕು ತಾಯಿಗೂ. ಏನಪ್ಪ, ಏನೇ ಒಂದು ಬ್ಲೆಸ್ ಮಾಡಬೇಕಾದ್ರೂ ಒಂದು ಟೈಮ್ ಇರುತ್ತೆ ಅಂತ ಹೇಳಿದ್ರು. ಸೊ ಕಾಯಿ ಕಟ್ಟಿದ್ರೂ ನೀವು ನಂಬಿಕೆಯಿಂದ ಕಾಯಿ ಕಟ್ಟಿ, ಖಂಡಿತ ನಿಮ್ಮ ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗುತ್ತೆ, ನೀವು ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ. ಯಾವತ್ತೂ ಒಂದು ಟ್ರಸ್ಟ್ ಅನ್ನೋದು ಇರಬೇಕು. ಟ್ರಸ್ಟ್ ಅನ್ನೋದಿದ್ದರೆ ಯಾವತ್ತೂ ತಾಯಿ ಕೈ ಬಿಡೋದಿಲ್ಲ ಅಂತ ಹೇಳ್ತೀನಿ. ಸೊ ನಾನು ಅಷ್ಟೇ ಕಾಯಿ ಕಟ್ಟಿಲ್ಲ, ಆದ್ರೂ ಸುಮ್ಮನೆ ಒಂದು ಸಲ ಹೋಗಿ ಬಂದು ಟೆಂಪಲ್ಗೆ ನಂಗೆ ತುಂಬಾ ಖುಷಿ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ನಿಮಗೂ ಹೇಳ್ತಾ ಇದ್ದೀನಿ, ನೀವು ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ. ಹಾಗೆ ಇನ್ನೇನು ಹೊರಡೋಣ ಅಂತ ಅಂದ್ಕೊಂಡ್ವಿ. ಆವಾಗ ಪಕ್ಕದಲ್ಲೇ ಒಂದು ಶಾಪ್ ಇತ್ತು. ಸೊ ಅಲ್ಲೆಲ್ಲ ಆರ್ಗ್ಯಾನಿಕ್ ಐಟಮ್ಸ್ ಎಲ್ಲ ಇತ್ತು ಆ್ಯಂಡ್ ಪಿಂಗಾಣಿ, ಸೆರಮಿಕ್ ಐಟಮ್ಸ್ ಎಲ್ಲ ಇತ್ತು. ಸೊ ಒಂದು ಸಲ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಬಂದ್ವಿ. ಬಟ್ ನಮಗೆ ಇಲ್ಲಿ ಕಾಸ್ಟ್ ಸ್ವಲ್ಪ ಹೈ ಅಂತ ಅನ್ನಿಸ್ತು. ಸೊ ಜಸ್ಟು ನೋಡ್ಕೊಂಡು ಹೋದ್ವಿ ಏನೇನಿದೆ ಏನು ಅಂತ. ನಮಗೆ ಆರ್ಗ್ಯಾನಿಕ್ದು ಗ್ರೌಂಡ್ನಟ್ ಆಗಿರ್ಬೋದು, ಇದು ಸೆಸಮ ಸೀಡ್ಸ್ ತುಂಬ ಇದೆ. ಬಟ್ ಪ್ರೈಸ್ ಸ್ವಲ್ಪ ಹೈ. ಹೋಗಿ ನೀವು ತೊಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ, ನಿಮಗೆ ವರ್ತ್ ಅಂತ ಅನಿಸಿದ್ರೆ. ಬಟ್ ನಮಗೆ ಸ್ವಲ್ಪ ಪ್ರೈಸ್ ಹೈ ಅಂತ ಅನಿಸಿ ನಾವೇನು ಬೈ ಮಾಡಲಿಲ್ಲ. ಸೊ ಒನ್ಸ್ ಎಲ್ಲ ನೋಡಿಕೊಂಡು ನಾವೀಗ ಮತ್ತೆ ರಿಟರ್ನ್ ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಮಕ್ಕಳೆಲ್ಲ ಕಾರೆಲ್ಲ ಹತ್ತಾ ಇದ್ದಾರೆ. ಆನ್ the way ನಮಗೆ ಚನ್ನಪಟ್ಟಣದಿಂದ ಹೋಗಬೇಕಾಗಿತ್ತು. ಸೊ ಚೈತ್ರ ಅವ್ರ ಊರು ಚನ್ನಪಟ್ಟಣ. ಸೊ ಅಲ್ಲಿ ಅದ್ರ ಬಗ್ಗೆ, ಚನ್ನಪಟ್ಟಣದ ಬಗ್ಗೆ ಅವ್ರು ಬೆಳೆದಿದ್ದು ಮತ್ತು ಅವ್ರು ಇದ್ದಿದ್ದೆಲ್ಲ ಹೇಳ್ತಾಯಿದ್ರು. ಸೊ ಅದನ್ನೆಲ್ಲ ಕೇಳ್ಕೊಂಡು ಬರ್ತಾಯಿದ್ವಿ. ಹಾಗೆ ಮಕ್ಳಿಗೆ ಏನಾರು ಚಾಟ್ಸ್ ಕೊಡ್ಸೋಣ ಅಂತ ಹೇಳಿ ಚಾಟ್ಸ್ ಹತ್ರ ನಿಲ್ಲಿಸಿದ್ದೀವಿ. ಇದು ತುಂಬ ಚೆನ್ನಾಗಿದೆಯಂತೆ ಇಲ್ಲಿ ಚಾಟ್ಸು. ಚೈತ್ರ ಅವರು ಚನ್ನಪಟ್ಟಣದಲ್ಲಿದ್ದಾಗ ಅವಾಗವಾಗ ಹೋಗಿ ತಿಂತಾಯಿದ್ರಂತೆ. ಸೊ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ಆ್ಯಕ್ಚುಲಿ ಕ್ರೌಡ್ ಇತ್ತು ಅಲ್ಲಿ, ತುಂಬ ಕ್ರೌಡ್ ಇದ್ದರು. ಸೊ ನಾವು ವೆಯ್ಟ್ ಮಾಡಿದ್ವಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಕ್ಕೆ ಹೇಳಿದ್ರು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಲಾಸ್ಟಲ್ಲಿ ನಾವು ಗೋಬಿ ಮಂಚೂರಿ ಹೇಳಿದ್ವಿ. ಎಲ್ಲ ಮಕ್ಳಿಗೆಲ್ಲ ಕೊಡಿಸಿ ನಾವೂ ತಿಂದು ಬಂದ್ವಿ. ಆ್ಯಕ್ಚುಲಿ ಆ ಡೇ ತುಂಬಾ ಚೆನ್ನಾಗಿತ್ತು. Friends ಎಲ್ಲ ಹೋಗಿದ್ವಿ ಆ್ಯಂಡ್ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಒಂದು ಡೇ ಔಟಿಂಗ್ ಥರನೇ ಆಯಿತು ನಮಗೆ. ಸೊ ತಾಯಿ ದರ್ಶನ ಚೆನ್ನಾಗಾಯಿತು, ಎಲ್ರಿಗೂ ಖುಷಿ ಆಯಿತು. ಎಲ್ಲರೂ ಎಲ್ಲ ಬೇಡ್ಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮಾತಾಡ್ಕೊಂಡು ಮತ್ತೆ ಕಾರಲ್ಲಿ ಹೋಗ್ಬೇಕಾದ್ರೆ ಆ್ಯಸ್ ಯೂಶುವಲ್ ಮಕ್ಕಳೆಲ್ಲ ಮಾತಾಡಿಕೊಂಡು ಎಲ್ಲ ಸಾಂಗ್ಸ್ ಎಲ್ಲ ಆಡಿಕೊಂಡು ಹೊರಟ್ರು. ಸೊ ಬನ್ನಿ, ಈಗ ಮನೆಗೆ ಹೋಗಿ ಸೇಫಾಗಿ ರೀಚ್ ಆದ್ವಿ. ನಾವೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಬಿಟ್ಟೆ ಅವ್ರವ್ರ ಮನೆಗೆ, ಆ್ಯಂಡ್ ನಾವೆಲ್ಲ ಹೋಗಿ ಸೇಫಾಗಿ ರೀಚ್ ಆದ್ವಿ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all.